Everyone wants the red mug. Get it for free now with the Nescafe jar.
ರಾಷ್ಟ್ರೀಯ ನೀರು ಅಭಿವೃದ್ಧಿ ಸಂಸ್ಥೆಯಿಂದ ಆಕ್ಷೇಪಿಸಲ್ಪಟ್ಟ ಅಘನಾಶಿನಿ ಬೇಡ್ತಿ ವರದ ಗಂಗಾವಳಿ ಯೋಜನೆಗೆ ಅರಣ್ಯವಾಸಿಗಳಿಂದ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಸ್ವರ್ಣವಲ್ಲಿಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಶ್ರೀಗಳ ನೇತೃತ್ವದಲ್ಲಿ ಜರುಗುತ್ತಿರುವ ಹೋರಾಟಕ್ಕೆ ಅರಣ್ಯವಾಸಿಗಳು ಬೆಂಬಲ ವ್ಯಕ್ತಪಡಿಸಲು ಸಜ್ಜಾಗಿದ್ದಾರೆ ಎಂದು ಸಾಮಾಜಿಕ ಮತ್ತು ಅರಣ್ಯ ಹೋರಾಟಗಾರರ ರವೀಂದ್ರ ನಾಯ್ಕ ತಿಳಿಸಿದ್ದಾರೆ. ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜನವರಿ 11ರಂದು ಶಿರಸಿಯಲ್ಲಿ ಜರುಗಲಿರುವ ಬೃಹತ್ ಹೋರಾಟಕ್ಕೆ ಬೆಂಬಲಿಸಿ ಅವರು ಇಂದು ರವಿವಾರ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಲುವನ್ನು ವ್ಯಕ್ತಪಡಿಸಿದರು.
ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ನದಿ ಜೋಡಣೆ ಯೋಜನೆಗೆ ಏನು ಬಹಿರಂಗ ಹೋರಾಟವನ್ನು ಪ್ರಾರಂಭವಾಗ್ತಾ ಇದೆ ಜನವರಿ 11 ಸಿರ್ಸಿಯಲ್ಲಿ. ಈ ಯೋಜನೆಯನ್ನು ಸರ್ಕಾರಕ್ಕೆ ಗಮನ ಸೆಳೆಯುವ ದಿಶೆಯಲ್ಲಿ ಅರಣ್ಯವಾಸಿಗಳು ಸಹಿತ ನಾವು ಹೋರಾಟಕ್ಕೆ ಸಜ್ಜರಾಗಿದ್ದೇವೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯರ ಹೋರಾಟಕ್ಕೆ ಅರಣ್ಯವಾಸಿಗಳು ಸಹಿತ ಕೈ ಜೋಡಿಸ್ತೇವೆ ಮತ್ತು ನಾವು ಅವರಿಗೆ ಬೆಂಬಲಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಬೇಡ್ತಿ ಅಘನಾಶಿನಿ ವರದಾ ಮತ್ತು ಗಂಗಾವಳಿ ನದಿಯನ್ನು ಜೋಡಣೆ ಮಾಡುವಂಥ ಸರ್ಕಾರದ ಈ ಯೋಜನೆ ನೈಸರ್ಗಿಕ ಮತ್ತು ಪಾರಂಪರಿಕವಾಗಿ ಮತ್ತು ಅವೈಜ್ಞಾನಿಕವಾಗಿರುವುದರಿಂದ ಇದನ್ನು ನಿಷೇಧಿಸಬೇಕು ಅಥವಾ ಕೈ ಬಿಡಬೇಕು ಅಂತ ಹೇಳಿ ಅರಣ್ಯಭೂಮಿ ಹಕ್ಕು ಹೋರಾಟದ ಪರವಾಗಿ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ಈ ಬೇಡ್ತಿ ಕೊಳ್ಳ ನದಿಯ ಆವರಣದಲ್ಲಿ ಸುಮಾರು 1741 ವಿವಿಧ ರೀತಿಯ ಔಷಧ ಮತ್ತು ಮೌಲ್ಯಯುತವಾದ ಗಿಡಗಳು ಇರುವಂಥ ಒಂದು ತಾಣವಾಗಿದೆ. ಅದರ ಜೊತೆಯಲ್ಲಿ ಸುಮಾರು 420 ವಿಶಿಷ್ಟವಾದ ಪ್ರಾಣಿ ಪಕ್ಷಿಗಳು ಜೀವನ ಮಾಡುವಂಥ ಈ ಒಂದು ಪ್ರದೇಶವಾಗಿದೆ. ಇಡೀ ಈ ಒಂದು ಬೇಡ್ತಿ ಕಣಿವೆಯಲ್ಲಿ ಸುಮಾರು 35 ವಿಶಿಷ್ಟವಾದ ಪ್ರಾಣಿಗಳು ಜೀವಿಸುವಂಥ ಈ ಪ್ರದೇಶ ಈಗಾಗಲೇ ನೀರಿನ ಒಂದು ವಿಶೇಷವಾದ ಯೋಜನೆಯಡಿಯಲ್ಲಿ ಇದನ್ನ ಹೊರ ಜಿಲ್ಲೆಗೆ ಒಯ್ಯುವಂತ ಕಾರ್ಯಯೋಜನೆಯನ್ನು ಮಾಡ್ತಾ ಇದ್ದೀವಲ್ಲ, ಇದು ಅವೈಜ್ಞಾನಿಕವಾಗಿದೆ ಮತ್ತು ಇದನ್ನು ವಸ್ತು ಸ್ಥಿತಿಗೆ ವಿರುದ್ಧವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಯೋಜನೆ ಅಡಿಯಲ್ಲಿ ಇದನ್ನ ಜಾರಿಗೆ ತಂದಲ್ಲಿ ನೈಸರ್ಗಿಕವಾಗಿ ಈ ಪ್ರದೇಶದಲ್ಲಿ ಸುಮಾರು ಅರಣ್ಯ ಮತ್ತು ಸಾಗುವಳಿಗೆ ಸಂಬಂಧಪಟ್ಟಂತೆ 20ರಿಂದ 25 ಸಾವಿರ ಕುಟುಂಬಗಳು ಜೀವಿಸುವಂತ ಈ ಮನುಕುಲಕ್ಕೆ ಒಂದು ಮಾರಕವಾಗುವುದರಲ್ಲಿ ಸಂಶಯವಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಆಗ್ರಹ ಮಾಡುವುದೇನಂತ ಹೇಳಿದ್ರೆ, ಪರಿಸರ ವಿರೋಧಿ, ಅವೈಜ್ಞಾನಿಕ ಮತ್ತು ನಿಸರ್ಗಕ್ಕೆ ವಿರೋಧವಾಗಿರುವಂತ ಈ ಯೋಜನೆಯನ್ನ ಕೈಬಿಡಬೇಕು ಮತ್ತು ಯಾವ ಕಾರಣಕ್ಕೂ ಈ ಸಾಂದ್ರತೆಯ ದೃಷ್ಟಿಯಲ್ಲಿ ಹೊಸ ಯೋಜನೆಗೆ ಅವಕಾಶವನ್ನು ಕೊಡಬಾರದು ಅಂತ ಹೇಳಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಬೇಕು. ಒಂದಾನೊಂದು ವೇಳೆ ಮುಂಬರುವ ಅಧಿವೇಶನದಲ್ಲಿ ಬಜೆಟ್ನಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಬೇಕಂತ ಹೇಳಿ ಕಾರವಾರದ ಶಾಸಕರಾಗಿರುವ ಮಾನ್ಯ ಸತೀಶ್ ಸೈಲ್ ಅವರು ಆಗ್ರಹ ಮಾಡಿ ಸರ್ಕಾರಕ್ಕೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿ ನಾನು ಕೇಳುವುದಂತ ಹೇಳಿದ್ರೆ, ಬೆಡ್ತಿ, ಅಘನಾಶಿನಿ, ವರದಾ ಮತ್ತು ಗಂಗಾವಳಿ ನದಿಗೆ ಜೋಡಣೆಗೆ ಸಂಬಂಧಪಟ್ಟಂತೆ ಯಾರು ಇದನ್ನು ವಿರೋಧ ಮಾಡ್ತಾರೆ, ಯಾವುದೇ ಹಂತದ ಜನಪ್ರತಿನಿಧಿಗಳಿದ್ದಾರೋ ಅವರೂ ಸಹಿತ ಜನವರಿ 11ರ ಸಮಾವೇಶದಲ್ಲಿ ಜನಸ್ತೋಮದ ಮುಂದೆ ಈ ಯೋಜನೆ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಕೈ ಬಿಡಬೇಕು. ಬಿಡದೇ ಇದ್ದರೆ ತಾವು ಜನಪ್ರತಿನಿಧಿಯಾಗಿ ಪ್ರತಿನಿಧಿಸುವಂತ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ತಾವು ಜನಪರವಾದ ಈ ಹೋರಾಟಕ್ಕೆ ಭಾಗವಹಿಸ್ತೀವಿ ಅಂತ ಘೋಷಣೆ ಮಾಡಿ ಸತೀಶ್ ಸೈಲ್ ಅವರು ಹಾಕಿರುವಂತಹ ಮಾದರಿಯಲ್ಲಿ ಹಿಂದುಳಿದ ಜನಪ್ರತಿನಿಧಿಗಳು ಈ ಮಾದರಿಯನ್ನು ಅನುಸರಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಹೋರಾಟದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.